ಚೆನ್ನಾಗಿದ್ಯಾ?
ಸೂಪರ್.
ಬಾಯ್ ಮಾಡು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ಒಂದು ಸಿಂಪಲ್ ಆಗಿ ಟೇಸ್ಟಿಯಾಗಿ ಬನಾನಾ ಸ್ಮೂತಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿಯಾಗಿತ್ತು, ಹಾಗೆ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಬಾಳೆಹಣ್ಣಲ್ಲೂ ಕೂಡ ಈ ತರ ಒಂದು ಟೇಸ್ಟಿ ರೆಸಿಪಿ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ, ಅಷ್ಟು ಟೇಸ್ಟಿಯಾಗಿತ್ತು. ಏನು ಬೇಕಾಗಿಲ್ಲ, ಒಂದೆರಡು ಮೂರು ಇಂಗ್ರೀಡಿಯೆಂಟ್ಸು ಮನೆಯಲ್ಲೇ ಸಿಗುತ್ತೆ. ಬಾಳೆಹಣ್ಣಲ್ಲೂ ಕೂಡ ತುಂಬಾನೇ ಪೋಷಕಾಂಶಗಳಿರತ್ತೆ. ಇದರಲ್ಲಿ ಪೊಟ್ಯಾಷಿಯಮ್ಮು ಮತ್ತೆ ವಿಟಮಿನ್ನು, ಹಾಗೆ ಇದು ಡೈಜೆಷನ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಬಾಳೆಹಣ್ಣು. ಯಾವ ಬಾಳೆಹಣ್ಣು ಬೇಕಾದ್ರೂ ಯೂಸ್ ಮಾಡ್ಬೋದು. ಮಕ್ಕಳಿಗೆಲ್ಲ ಈ ತರ ಮಾಡ್ಕೊಡಿ, ನಿಜವಾಗ್ಲೂ ತುಂಬಾ ಇಷ್ಟ ಆಗತ್ತೆ. ನನ್ನ ಮಗಳು ತುಂಬಾ ಇಷ್ಟಪಟ್ಟು ತಿಂದ್ಲು. ಇಲ್ಲಿ ನಾವು ಎರಡು ಪಚ್ಚಬಾಳೆಹಣ್ಣನ್ನ ತಗೊಂಡಿದ್ದೀವಿ. ಇದನ್ನ ಕಟ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಹಣ್ಣಾಗಿದೆ ಇದು. ಚಿಕ್ಕದು ಮಿಕ್ಸಿ ಜಾರ್ ತಗೊಂಡಿದ್ದೀವಿ. ಇದಕ್ಕೆ ಬಾಳೆಹಣ್ಣನ್ನ ಹಾಕೊಳ್ಬೇಕು. ತುಂಬಾ ಬೇಗ ಮಾಡ್ಕೊಳ್ಬೋದು ಇದು. ಐದು ನಿಮಿಷದಲ್ಲಿ ಮಕ್ಕಳಿಗೆಲ್ಲ ಮಾಡ್ಕೊಡ್ಬೋದು. ಬಾಳೆಹಣ್ಣು ಯಾವಾಗ್ಲೂ ಮನೆಯಲ್ಲಿ ಇರುತ್ತೆ ಅಲ್ವಾ. ಈ ಸಮ್ಮರ್ಗೆ ಊಟ ಎಲ್ಲ ಸೇರಲ್ಲ ಅಲ್ವಾ, ಅವಾಗ ಈ ತರ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸಮ್ಮರ್ ಹಾಲಿಡೇಸ್ ನಲ್ಲಿ ಮಕ್ಕಳು ತುಂಬಾ ಹಠ ಮಾಡ್ತಾ ಇರ್ತಾರೆ. ಅಂತ ಟೈಮಲ್ಲೆಲ್ಲ ನೀವು ಈ ತರ ಡಿಫ್ರೆಂಟ್ ಆಗಿ ಮಾಡ್ಕೊಡಿ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಹಾಗೆ ಡೈಲಿ ಬೇಕಾಗಿರುವಂತಹ ಎಲ್ಲ ನ್ಯೂಟ್ರಿಷನ್ಸ್ಗಳು ಕೂಡ ಸಿಗುತ್ತೆ. ಇಲ್ಲಿ ಸ್ವಲ್ಪ ಗೋಡಂಬಿನ ಹಾಕೊಳ್ತಾ ಇದೀವಿ. ನೆನೆಸ್ಬಿಟ್ಟು ಬೇಕಾದ್ರೂ ಹಾಕೊಳ್ಬೋದು. ಒಂದೂವರೆ ಚಮಚ ಆಗೋಷ್ಟು ಬೆಲ್ಲ ಹಾಕೊಳ್ತಾ ಇದೀವಿ. ಬೆಲ್ಲದ ಬದಲಿಗೆ ಸಕ್ಕರೆ ಕೂಡ ಹಾಕೊಳ್ಬೋದು. ಸಕ್ಕರೆನ ಆದಷ್ಟು ಅವಾಯ್ಡ್ ಮಾಡ್ತೀವಿ ನಾವು, ಹಾಗಾಗಿ ಆದಷ್ಟು ಬೆಲ್ಲ ಯೂಸ್ ಮಾಡಕ್ಕೆ ಟ್ರೈ ಮಾಡ್ತೀವಿ. ಇಲ್ಲಿ ಒಂದ್ ಅರ್ಧ ಗ್ಲಾಸ್ ಆಗೋಷ್ಟು ಹಾಲು ಹಾಕೊಳ್ತಾ ಇದೀವಿ, ಕಾಯಿಸಿ ಆರಿಸಿರುವಂತಹ ಹಾಲು. ಮಿಕ್ಸಿಗೆ ಹಾಕೊಳ್ಳುವಾಗ ಹಾಲು ಸ್ವಲ್ಪ ಕಡಿಮೆನೆ ಹಾಕೊಳ್ಳಿ, ಆಮೇಲೆ ಬೇಕಾದ್ರೆ ಹಾಲನ್ನ ಸೇರಿಸ್ಕೊಳ್ಬೋದು. ಜಾಸ್ತಿ ಹಾಲು ಹಾಕೊಂಡ್ರೆ ಸ್ವಲ್ಪ ತೆಳುವಾಗುತ್ತೆ, ಹಾಗಾಗಿ. ಇವಾಗ ಇದು ಗ್ರೈಂಡ್ ಆಗಿದೆ. ಒಂದೆರಡು ರೌಂಡು ತಿರುಗಿಸ್ಕೊಂಡಿದೀವಿ. ಜಾಸ್ತಿ ನುಣ್ಣಗೆ ರುಬ್ಕೊಂಡಿಲ್ಲ, ಹಾಗೆ ಗೋಡಂಬಿ ಎಲ್ಲ ಸ್ವಲ್ಪ ಬಾಯಿಗೆ ಸಿಗ್ಲಿ ಅಂತ ಈ ತರ ಮಾಡಿದೀನಿ. ನಿಮ್ಗೆ ನುಣ್ಣಗ್ ಬೇಕಂದ್ರೆ ನುಣ್ಣಗೆ ರುಬ್ಕೊಳ್ಬೋದು. ಇವಾಗ ರೆಡಿ ಆಗಿದೆ. ಇದನ್ನ ಒಂದು ಚಿಕ್ಕ ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದೀವಿ. ಸ್ಪೂನ್ ಅಲ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ. ಈ ತರ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ಕೊಂಡಿದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನೋಡ್ತಾ ಇರ್ಬೋದು ನೀವು. ಬನಾನಾ ಸ್ಮೂತಿ ಐಸ್ ಕ್ರೀಮ್ ಎಲ್ಲ ನಾವು ತಿಂತೀವಲ್ಲ ಅಷ್ಟೇ ಚೆನ್ನಾಗಿರುತ್ತೆ ಇದು. ಇದನ್ನ ಸ್ವಲ್ಪ ಫ್ರಿಜ್ ನಲ್ಲಿ ಇಟ್ಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಬಾದಾಮಿನ ಕಟ್ ಮಾಡ್ಕೊಂಡು ಮೇಲ್ಗಡೆ ಹಾಕೊಳ್ತಾ ಇದೀವಿ. ಈ ತರ ಮಿಲ್ಕ್ ಶೇಕು, ಫ್ರೂಟ್ ಸಲಾಡು ಮತ್ತೆ ಸ್ಮೂತಿಗಳಿಗೆಲ್ಲ ಬಾದಾಮಿನ ಕಟ್ ಮಾಡ್ಕೊಂಡು ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬಾದಾಮಿ ಎಲ್ಲದಕ್ಕೂ ಸೂಟ್ ಆಗತ್ತೆ. ಬಾಳೆಹಣ್ಣಿಂದ ಒಂದು ಟೇಸ್ಟಿಯಾಗಿ ರಿಚ್ ಆಗಿ ರೆಸಿಪಿನ ಈ ತರ ಮಾಡ್ಕೊಳ್ಬೋದು. ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಎಲ್ಲರಿಗೂ ಸಿಗ್ತೀನಿ. Thank you.